ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡೋರೆಲ್ಲರಿಗೂ ಮತ್ತು ಕಾಮೆಂಟ್ ಮಾಡಿದವರೆಲ್ಲರಿಗೂ ರಾಯರು ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೇನೆ. ನೀವು ಕೇಳಿದ ಎಲ್ಲವನ್ನೂ ಕೊಡಲಿ. ಆಮೇಲೆ ಆ ಭಗವಂತನ ಆಶೀರ್ವಾದ ನಿಮ್ಮ ಮ್ಯಾಲೆ ಸದಾ ಇರಲಿ ಅಂತ ಹೇಳ್ತಾ ಬರೀ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಒಬ್ಬರು ಸಿಸ್ಟರ್ ಕಾಮೆಂಟ್ ಮಾಡಿದ್ರು ನಂಗೆ, ಏನಂದ್ರೆ ಅವರ ಮಗನ ಪರೀಕ್ಷೆ ಹತ್ತಿರ ಬರತೈತೆ ಅಂತ. ಅಂದ್ರೆ ಇವಾಗ ಟೆಂತ್ ಎಕ್ಸಾಮ್ಸ್ ಎಲ್ಲ ಬಂದುವಲ್ಲ, ಟೆಂತು ಮತ್ತು ಪಿ ಯು ಯಾವ ಯಾವ್ಯಾವ ಇರ್ತಾವೆ. ಸೊ ಎಕ್ಸಾಮ್ಸ್ ಎಲ್ಲ ಹತ್ತಿರ ಬಂದುವಲ್ಲ, ಹಾಗಾಗಿ ನಮಗೇನಾದರೂ ಒಂದು ಅಂದ್ರೆ ನಮ್ಮ ಮಗ ಒಳ್ಳೆಯ ರೀತಿ ನಮ್ಗೆ ಏನೂ ಇಲ್ಲ ಅಂದ್ರೆ ಹೊಲ ಈ ಥರ ಏನೂ ಇಲ್ಲ, ಅವನ ಮ್ಯಾಗನ ಮತ್ತು ಇದನ್ನು ಮಾಡತ್ತೀವಿ ಅಂದರೆ ಒಳ್ಳೆ ರಿಸಲ್ಟ್ ಆದ್ರೆ ತುಂಬ ಚಲೋ ಆಕತಿ. ಹಾಗಾಗಿ ಆ ಸಿಸ್ಟರ್ ರಾಯರ ಬ ಒಂದು ಏನಾದರೂ ಒಂದು ವ್ರತ ಮಾಡಿದರೆ ಅವ್ನಿಗೆ ಒಳ್ಳೆ ಜ್ಞಾಪಕ ಶಕ್ತಿ ರಾಯರು ಕರುಣಿಸ್ತಾರಂದ್ರೆ ಯಾವುದಾದ್ರೂ ಒಂದು ವ್ರತ ಹೇಳಿ ನಾ ಮಾಡ್ತೀನಿ, ಖಂಡಿತ ನನ್ನ ಮಗನಿಗೆ ಒಂದು ಒಳ್ಳೆಯ ಅಂಕ ಬರಲಿ, ರಾ ಅವ ಸ್ಕೂಲ್ ಎಕ್ಸಾಮ್ ಒಳಗೆ ಚಲೋ ತಂಗಿ ಪಾಸಾಗಲಿ ಅಂತ ಅವರು ಕೇಳಿದರು. ಸೊ ಹಾಗಾಗಿ ನಾನು ಅವ್ರಿಗೋಸ್ಕರ ಈ ಒಂದು ವ್ರತ ಮತ್ತು ಒಂದು ಮಂತ್ರ ಬಗ್ಗೆ ತಿಳಿಸ್ಕೊಡಕ್ಕೆ ಬಂದೀನಿ. ಏನಪ್ಪ ಅಂದ್ರೆ ನಿಮ್ಮ ಮನೇಲಿ ಅಲ್ಲ ಯಾರಾದರೂ ಸ್ಕೂಲ್ಗೆ ಹೋಗೋರಿದ್ದರೆ ಎಲ್ಲರೂ ಮಾಡ್ಬೋದು. ಕಾಲೇಜ್ ಹಿಡಿದು ಏನೋ ಒಂದು ನೀವು ಮಾಡ್ತೀರಂದ್ರು ಎಲ್ಲರೂ ಈ ಈ ರೀತಿ ವ್ರತನೂ ಮಾಡ್ಬೋದು, ಮತ್ತು ನಾನು ಹೇಳೋ ಮಂತ್ರನೂ ಒಂದು ಬೈಪಾಟ್ ಮಾಡ್ಬೋದು. ಆ ರೀತಿ ಮಾಡಿದ್ರೆ ಆ ದಿನ ನಾವು ರಾಯರ ಮುಂದೆ ಹೇಳ್ತಾ ಇದ್ರೆ ನಮಗೆ ಖಂಡಿತ ಒಳ್ಳೆ ಜ್ಞಾಪಕ ಶಕ್ತಿ ಬರತ್ತೆ. ಮತ್ತು ನಾವು ಒಂದು ಯಾವುದೋ ಒಂದು ಎಕ್ಸಾಮ್ ಅಥವಾ ಮತ್ತು ಯಾವುದೋ ಒಂದು ಇದನ್ನು ಮಾಡ್ತಿದ್ರೆ ಓದ್ತಿದ್ರೆ ಎಲ್ಲವೂ ಜ್ಞಾಪಕ ಇಟ್ಕೊಳ್ಳೋಕೆ ಸಹಾಯ ಆಗತ್ತೆ. ಹಾಗಾಗಿ ಏನಪ್ಪ ಅಂದ್ರೆ ನಾವು ಮೊದಲು ಮಾಡಬೇಕಾಗಿರೋ ವ್ರತ ಯಾವುದು ಅಂಥೇಳಿ ನೋಡೋಣ ಬರ್ರಿ. ಏನಂದ್ರೆ ನಾವು ರಾಯರ ಒಂದು ವ್ರತ ಮಾಡ್ತೀವಂದ್ರೆ ತುಂಬ ಶುಚಿಯಾಗಿರೋದು ತುಂಬ ಮುಖ್ಯ ಆಗತ್ತೆ. ಬೆಳಿಗ್ಗೆ ಬೇಗನೆ ಜಲ್ದಿನ ಎದ್ದು ಮೊದಲೇ ದಿನ ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡ್ಕೊಂಡು ಮತ್ತು ತಲೆ ಕೂದಲನ್ನ ಬಿಡಬೇಡಿ, ಗಟ್ ಗಟ್ಟಿಯಾಗಿ ಕಟ್ಕೊಂಡು ರಾಯರ ಸೇವೆ ಮಾಡೋಕೆ ಸ್ಟಾರ್ಟ್ ಮಾಡಿ. ಫೋಟೋ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ದೇವ್ರ ಕೋಣೆ ಎಲ್ಲ ಕ್ಲೀನ್ ಮಾಡಿ ಮತ್ತು ರಾಯರಿಗೆ ಒಂದು ಹಣ್ಣು ಏನೋ ಒಂದು ಅರ್ಪಿಸಿ ಆಮೇಲೆ ಫೋಟೋಕ್ಕೆಲ್ಲ ನೀಟಾಗಿ ಹೂವು ತುಳಸಿ ಎಲ್ಲ ಹಾಕಿ ಮಲ್ಲಿಗೆ ಹೂವು ಹಾಕಿ ಆದಷ್ಟು ಈ ರೀತಿ ಹಾಕಿ ರಾಯರಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ನನ್ನ ಮಗ ಈ ಥರ ಪರೀಕ್ಷೆ ಬರೀತಿದ್ದಾನೆ, ನನ್ನ ಮಗಳು ಈ ಥರ ಪರೀಕ್ಷೆ ಬರೀತಿದ್ದಾಳೆ, ಅವರಿಗೆ ಒಳ್ಳೆಯ ಜ್ಞಾಪಕ ಶಕ್ತಿ ಕೊಟ್ಟು ಈ ಪರೀಕ್ಷೆಯಲ್ಲಿ ಅವರು ಒಳ್ಳೆಯ ರೀತಿ ಅಂಕ ಪಡೆಯುವಂತೆ ಮಾಡಿ ರಾಯರೇ ಅಂತ ಹೇಳಿ ಕೇಳಿಕೊಂಡು ನೀವು ಉಪವಾಸ ಇದ್ದು ವ್ರತನ ಮಾಡಬಹುದು. ಈ ರೀತಿ ನೀವು ನಾಲ್ಕು ವಾರ ಮಾಡ್ಬೋದು, ಎರಡೇ ವಾರ ಮಾಡ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿ ಖಂಡಿತ ಒಳ್ಳೆಯದಾಗತ್ತೆ. ಆಮೇಲೆ ನಿಮ್ಮ ಸುತ್ತಮುತ್ತಲು ಯಾರಾದರೂ ಪರೀಕ್ಷೆ ಬರೆಯೋರು ಈ ಸಿ ಈ ಒಂದು ಇದರಲ್ಲಿ ಟೆಂತ್ ಎಕ್ಸಾಮ್ ಬರೆಯೋರಂತೂ ತುಂಬ ಜನ ಇರ್ತಾರೆ, ಅವ್ರಿಗೆಲ್ಲರಿಗೂ ಹೆಲ್ಪ್ ಆಗುತ್ತೆ. ಆದಷ್ಟು ಜನಕ್ಕೆ ನೀವು ಶೇರ್ ಮಾಡಿರಿ. ಮತ್ತು ಏನಪ್ಪ ಮಂತ್ರ ಅಂದರೆ, ದಿನ ಅವ್ರ ಕಡೆದು ಕೂಡ ನೀವು ಯಾರಿಗೋಸ್ಕರ ಮಾಡ್ತಿರ್ತೀರಲ್ಲ ವ್ರತನ, ಅವ್ರ ಕಡೆದು ಏನಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜಿತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ದಿನಾಲೂ ಅವ್ರ ಬಾಯಿನಿಂದನೂ ಹೇಳಿಸ್ತಾ ಬರ್ರಿ ರಾಯರ ಮುಂದೆ. ಮತ್ತು ದಿನ ರಾಯರಿಗೆ ಬೆಳಿಗ್ಗೆ ಹೋಗುವಾಗ, ಸ್ಕೂಲ್ಗೆ ಹೋಗುವಾಗ ನಮಸ್ಕಾರ ಮಾಡ್ಕೊಂಡು ಹೋಗುವಂತೆ ಹೇಳಿ. ಮತ್ತು ಏನಪ್ಪ ಅಂದ್ರೆ ಅವ್ರಿಗೆ ಬಂದ ಕೂಡಲೇ ಅಭ್ಯಾಸ ಮಾಡೋಕ್ಕಿಂತ ಮುಂಚೆ ಕೂಡ ಒಂದು ಸಾರಿ ರಾಯರನ್ನ ಮನದಲ್ಲಿ ನೆನೆದು ಅವರಿಗೆ ಅಭ್ಯಾಸ ಮಾಡೋಕೆ ಹೇಳ್ರಿ, ತುಂಬಾ ಒಳ್ಳೆಯದಾಗತ್ತೆ. ರಾಯರು ನಿಜವಾಗ್ಲೂ ಓದು ಮಕ್ಕಳಿಗಂತೂ ಸರಸ್ವತಿ ತಾಯಿನ ಖಂಡಿತ ಧರೆಗಿಳಿಸ್ತಾರಂತಲೇ ಹೇಳ್ಬೋದು. ಆಮೇಲೆ ಏನಪ್ಪ ಅಂದ್ರೆ ತುಂಬ ಜನ ಮಂತ್ರ ಕೇಳಹತ್ತಿದ್ರಿ, ಮಂತ್ರ ಹೇಳ್ರಿ ಅಂಥೇಳಿ. ಮಂತ್ರ ಹೀಗಿದೆ, ಸರಿಯಾಗಿ ಕೇಳ್ಕೊಂಡು ಸರಿಯಾಗಿ ಪಠನೆ ಮಾಡಿ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರ ಶ್ರೀರಾಘವೇಂದ್ರಾಯ ಪಾಯಿ ಪ್ರಭು. ಇನ್ನೊಂದು ಸಾರಿ ಹೇಳ್ತೀನಿ ಕೇಳ್ಕೊಳ್ಳಿ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರು ಶ್ರೀರಾಘವೇಂದ್ರಾಯ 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 ಪಾಹಿ ಪ್ರಭು. ಈ ಒಂದು ಇಷ್ಟೇ ಮಂತ್ರವನ್ನು ನೀವು ದಿನ ಅವರ ಬಾಯಿಂದ ಹೇಳಿಸ್ತಾ ಇದ್ದರೆ, ದಿನ ರಾಯರ ಮುಂದೆ ಹೇಳಿಸ್ತಾ ಇದ್ದರೆ, ಇದು ಈ ಮಂತ್ರವನ್ನು ಒಂದು ಇಪ್ಪತ್ತಾರು ಬಾರಿ ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಇನ್ನೂ ಹೆಚ್ಚು ಬಾರಿ ಕೂಡ ಪಠಿಸಬಹುದು. ಈ ರೀತಿ ರಾಯರ ಮುಂದೆ ಇದನ್ನು ಈ ಮಂತ್ರವನ್ನು ಓದುವುದರಿಂದ ಆದಷ್ಟು ರಾಯರ ಅನುಗ್ರಹ ತುಂಬ ಜಾಸ್ತಿನೇ ಆಗಂತ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಅಜ್ಞಾನ ನಾಶಾಯ ಅಂದ್ರೆ ನಿಮಗಿರೋ ಅಜ್ಞಾನನ ಓಡಿಸಿ ವಿಜ್ಞಾನ ಪೂರ್ಣಾಯ, ಪೂರ್ಣ ವಿಜ್ಞಾನನ ಕೊಡುವಂತೆ ಹೇಳುವಂಥ ಒಂದು ಮಂತ್ರ ಇದು. ಸೊ ಹಾಗಾಗಿ ನೀವು ಎಷ್ಟು ಈ ಮಂತ್ರವನ್ನು ಓದ್ತೀರಿ ನಿಮ್ಗೆ ತುಂಬಾ ಉಪಯೋಗ ಐತಿ. ಖಂಡಿತ ನಿಮ್ಮ ಮಕ್ಕಳ ಕಡೆ ಈ ಮಂತ್ರವನ್ನು ಹೇಳ್ಸೋದು ಮರೆಯಕ್ಕೆ ಹೋಗಬೇಡ್ರಿ. ಯಾರ ತಾಯಂದ್ರು ಏನೋ ವ್ರತ ಮಾಡಿರಿ ನೀವು, ಆದರೆ ಈ ಮಂತ್ರವನ್ನು ಅವ್ರ ಕಡೆ ಹೇಳ್ಸೋಕೆ ಟ್ರೈ ಮಾಡಿರಿ. ಬರಂಗಿಲ್ಲ ಅಂದರೂ ಒಂದೆರಡು ದಿನ ನೀಟಾಗಿ ಬಾಯಾಟ್ ಮಾಡಿದ್ರೆ ಬರ್ತೈತೆ, ಅದೇನು ಬಿರಿ ಇಲ್ಲ, ಒಟ್ಟು ಕೇವಲ ನಾಲ್ಕು ಸಾಲು ಐತಿ. ಮೊದಲನೇ ಎರಡು ಸಾಲು ಕರೆಕ್ಟಾಗಿ ಬಂದ್ರೆ ಅದು ಉಳ್ಕಾದು ಬಂದೇ ಬರ್ತೈತಿ. ಹಾಗಾಗಿ ನೀವು ವ್ರತದ ಜೊತೆ ಈ ಒಂದು ಮಂತ್ರನ ನಿತ್ಯ ಪಠಿಸ್ರಿ, ಖಂಡಿತ ರಾಯರು ಒಲಿತಾರ, ಒಳ್ಳೇದು ಮಾಡ್ತಾರೆ, ಮತ್ತು ಒಳ್ಳೆಯ ವಿದ್ಯೆ ಬುದ್ಧಿ ಕೊಟ್ಟು ಸಲಹುತ್ತಾರೆ. ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯೆ ಸಿಕ್ತಂದ್ರೆ ಮುಂದೆ ಅವರು ಜೀವನದಲ್ಲಿ ತುಂಬ ಚೆನ್ನಾಗಿ ಬದುಕ್ತಾರೆ. ಇವಾಗ ಇದು ಒಂದು ಹಂತ, ಅವರು ಒಂದು ರೀತಿ ಜೀವನವೇ ಬದಲಾಗುವಂಥ ಒಂದು ಹಂತ ಆಗಿರ್ತೈತಿ ಇದು. ಹಾಗಾಗಿ ಈ ಟೈಮ್ನ್ಯಾಗ ನೀವು ಏನಾದ್ರು ರಾಯರಿಗೆ ಕೈ ಹಿಡಿಸಿದ್ರಂದ್ರೆ ಮುಂದಿನ ಅವರ ಭವಿಷ್ಯ, ಪೂರ್ಣ ಭವಿಷ್ಯ, ಜೀವಿತಾವಧಿ ಭವಿಷ್ಯ ಎಲ್ಲ ಇದ್ರ ಮ್ಯಾಗ ಡಿಪೆಂಡ್ ಆಗಿರ್ತೈತಿ. ಹಾಗಾಗಿ ಯಾರೂ ನೆಗ್ಲೆಕ್ಟ್ ಮಾಡಕ್ಕೆ ಹೋಗಬೇಡ್ರಿ. ಆದಷ್ಟು ನಿಮ್ಮ ಮಕ್ಕಳಿಗೆನ ಒಂದು ಒಳ್ಳೆಯ ರೀತಿ ಸಂಸ್ಕಾರ ಸಂಸ್ಕಾರ ಕೊಡಿರಿ.
ಬೆಳಗ್ಗೆ ಎದ್ದು ಬೇಗ ಎದ್ದು ಓದ್ಕೊಳ್ಳೋದಾಗಿರ್ಬೋದು, ಮತ್ತು ದೇವರ ನಾಮಸ್ಮರಣೆ ಕಡೆ ಲಕ್ಷ್ಯ ಕೊಡಿರಿ. ಆದಷ್ಟು ಮೊಬೈಲ್ನ ಅವಾಯ್ಡ್ ಮಾಡಿ. ಮತ್ತು ದೇವರ ನಾಮಸ್ಮರಣೆ, ಮೊಬೈಲ್ ಕೊಟ್ರೂ ದೇವರ ಬಗ್ಗೆ ಇರುವ ಒಂದಿಷ್ಟು ಮಂತ್ರಗಳಾಗಿರ್ಬೋದು, ಕಥೆಗಳಾಗಿರ್ಬೋದು, ಈ ರೀತಿ ವಿಡಿಯೋಸ್ಗಳಾಗಿರ್ಬೋದು, ಇವುಗಳನ್ನ ಮಾತ್ರ ಅವರಿಗೆ ತೋರಿಸ್ರಿ. ಮತ್ತು ಏನೋ ರೀತಿ ಬೇರೆ ರೀತಿ ನೋಡ್ಕೋತ ಕುಂದ್ರಕ್ಕೆ ಬಿಡಬ್ಯಾಡ್ರಿ. ಅಂದ್ರೆ ರೀಲ್ಸ್, ಟಾಮ್ ಆ್ಯಂಡ್ ಜೆರ್ರಿ ಇವೆಲ್ಲ ನೋಡಿ ಸುಳ್ಳು ಟೈಮ್ ವೇಸ್ಟ್ ಮಾಡ್ತಾರೆ, ಆ ಥರ ಬಿಡಬೇಡ್ರಿ. ಆದಷ್ಟು ಒಳ್ಳೆಯ ಭಕ್ತಿ ಮತ್ತು ಜ್ಞಾನದ ಕಡೆ ಮಾತ್ರ ಅವರ ಗಮನ ಹೋಗುವಂತೆ ನೋಡಿಕೊಳ್ಳಿ. ನಿಮ್ಮ ಈ ಒಂದು ಏನಂದ್ರೆ ಕಾರ್ಯ ತುಂಬ ಅವರ ಜೀವನದಲ್ಲಿ, ಬದುಕಲ್ಲಿ ತುಂಬ ಮುಖ್ಯ ಆಗಿರ್ತೈತಿ ಅಂತ ಹೇಳ್ತೀನಿ. ಸೊ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಮಕ್ಕಳಿಗೆ ಎಲ್ಲ ಒಳ್ಳೆಯ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ. ಹಂಗೆ ನೀವು ಒಂದು ನಾಲ್ಕು ಜನಕ್ಕೆ ಮಕ್ಕಳಿಗೆ ಇದನ್ನು ಶೇರ್ ಮಾಡಿದ, ತಾಯಂದಿರಿಗೆ ಶೇರ್ ಮಾಡಿದ್ರೆ, ಅವ್ರ ಮಕ್ಕಳಿಗೆ ಹೇಳಿದ್ರಂದ್ರೆ ಆ ಪುಣ್ಯವೂ ಕೂಡ ನಿಮಗೆ ಬರ್ತೈತಿ. ನಿಮ್ಮ ಸುತ್ತಮುತ್ತಲು ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮ್ಲಿ ಕಡೆ ಎಲ್ಲರೂ ಈ ಸಾರಿ ಎಕ್ಸಾಮ್ ಬರೆಯೋರು ತುಂಬ ಜನ ಇರ್ತಾರೆ. ಎಲ್ಲರಿಗೂ ಶೇರ್ ಮಾಡಿದ್ರೆ ರಾಯರು ನಿಮಗೂ ಒಳ್ಳೇದು ಮಾಡ್ತಾರಂತ ಹೇಳ್ತಾ, ಶ್ರೀ ರಾಘವೇಂದ್ರ ಎಂದು ಕಮೆಂಟ್ ಮಾಡಿ. ಯಾರ್ಯಾರು ವಿಡಿಯೋ ನೋಡಿರಿ ಪೂರ್ಣ, ಹಂಗೆ ಹೋಗಬೇಡ್ರಿ, ರಾಯರಿಗೆ ಕೋಪ ಬರುತ್ತಾ. So thank you so much.